ನಮಸ್ಕಾರ ಎಲ್ಲರಿಗೂ. ಕರ್ನಾಟಕ ರಾಜ್ಯದ ಎಲ್ಲ ಟೈಪಿಂಗ್ ಮತ್ತು ಸ್ಟೆನೋ ವಿದ್ಯಾರ್ಥಿಗಳಿಗೆ ತಿಳಿಸುವುದೇನೆಂದರೆ, ನ್ಯಾಯಾಲಯದಿಂದ ನೇಮಕಾತಿ ಏನಾಗ್ತಾ ಇತ್ತಲ್ಲ ಟೈಪಿಂಗ್ ಮತ್ತು ಸ್ಟೆನೋ, ಸೊ ಎಲ್ಲ ನ್ಯಾಯಾಲಯದಲ್ಲಿ ಒಂದೇ ರೀತಿಯಾಗಿ ನೇಮಕಾತಿ ಮಾಡ್ಕೊಳ್ತಾ ಇಲ್ಲ. ಒಂದೊಂದು ಕೋರ್ಟಲ್ಲಿ ಒಂದೊಂದು ರೀತಿಯಲ್ಲಿ ನೇಮಕಾತಿ ಮಾಡ್ಕೊಳ್ತಾ ಇದ್ದಾರೆ. ಉದಾಹರಣೆ ನೋಡೋದಾದರೆ, ಕೆಲವೊಂದು ಕೋರ್ಟಲ್ಲಿ PUC result, typing result, skill test consider ಮಾಡಿಬಿಟ್ಟು ನೇಮಕಾತಿ ಮಾಡ್ಕೋತಾರೆ. ಇನ್ನು ಕೆಲವು ಕೋರ್ಟಲ್ಲಿ ಟೈಪಿಂಗ್ ಮಾರ್ಕ್ಸು ಸ್ಕಿಲ್ ಟೆಸ್ಟ್ ತಗೊಂಡು ನೇಮಕಾತಿ ಮಾಡ್ಕೋತಾರೆ. ಹಾಗೆ ಇನ್ನು ಕೆಲವು ಕೋರ್ಟಲ್ಲಿ ಏನು ಮಾಡ್ತಾರೆ, ಬರೀ ಸ್ಕಿಲ್ ಟೆಸ್ಟಲ್ಲಿ ನೇಮಕಾತಿ ಮಾಡ್ಕೋತಾರೆ. ಹೀಗಾಗಿ ಬಹಳ ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗಿದೆ ಎಂದು ವ್ಯಕ್ತಪಡಿಸ್ತಾ ಇದ್ರು. ಅದಕ್ಕಾಗಿ ಇವಾಗ ಬಿಂದು ಮೇಡಮ್ ಅಂತ ಒಬ್ರು ಮುಂದೆ ಬಂದಿದ್ದಾರೆ. ಈ ರೀತಿ ಅನ್ಯಾಯ ಯಾರಿಗೂ ಆಗ್ಬಾರ್ದು, ಈ ರೀತಿಯ ಅನ್ಯಾಯನ ತಡೆಗಟ್ಟಬೇಕು ಅಂತ ಒಬ್ರು ಹೆಣ್ಮಗಳಾಗಿ ಅವರು ಟೀಮ್ ಜೊತೆಗೆ ಮುಂದೆ ಬಂದು ಇವಾಗ ಒಂದು ದೊಡ್ಡ ಪ್ರೊಟೆಸ್ಟ್ ಮಾಡಿ ಇದರಲ್ಲಿ ಬದಲಾವಣೆ ತರಲೇಬೇಕು ಅಂತ ಮುಂದೆ ನಿಂತಿದ್ದಾರೆ. ಸೊ ನಮಗೋಸ್ಕರ ಅವರು ಇಷ್ಟೆಲ್ಲ ಕಷ್ಟಪಡ್ತಿದ್ದಾರೆ. ಸೊ ನಾವು ನಮಗೋಸ್ಕರ ಅವ್ರ ಹಿಂದೆ ಸ್ವಲ್ಪ ಫಾಲೋ ಮಾಡಿ ಅವ್ರಿಗೆ ಸಹಾಯ ಮಾಡಿದ್ರೆ, ನಮ್ಮ ಬೆಂಬಲ ಕೂಡ ಅವ್ರಿಗಿದ್ರೆ ಇನ್ನೂ ಸಹಾಯವಾಗುತ್ತೆ, ಇನ್ನೂ ಪ್ರೊಟೆಸ್ಟ್ ದೊಡ್ಡದಾಗುತ್ತೆ. ಇವಾಗ ಅವ್ರು ಏನೆಲ್ಲ ಕೆಲಸ ಮಾಡ್ತಿದ್ದಾರೆ, ಏನೆಲ್ಲ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ನಿನ್ನೆ 17/7/2025ರಂದು ಕ್ಯಾಬಿನೆಟ್ ಮೀಟಿಂಗ್ ನಡೀತು ವಿಧಾನಸೌಧ ಬ್ಯಾಂಗ್ಳೂರಲ್ಲಿ. ಸೊ ಅವರು ಮಾನ್ಯ ಶ್ರೀ HK Patil sir ಲಾ ಮಿನಿಸ್ಟ್ರಿಗೆ ಮೀಟ್ ಆಗಲು ಕ್ಯಾಬಿನೆಟ್ ಮೀಟಿಂಗ್ಗೆ ಹೋಗಿದ್ರು, ಅಲ್ಲಿ ಒಂದು ಮನವಿ ಸಲ್ಲಿಸಲು. ಹಾಗೆ ಇವತ್ತು 18ನೇ ತಾರೀಕು ಇವತ್ತು ಇದರ ಬದಲಾವಣೆ ತರಲೇಬೇಕು ಅನ್ನುವ ಕಾರಣದಿಂದ ಒಂದು ರಿಟ್ ಪೆಟಿಷನ್ ಟೈಪ್ ಮಾಡಿಸಿ ಹೈಕೋರ್ಟ್ಗೆ ಹೋಗ್ತಾ ಇದ್ದಾರೆ. ಸೊ ಇದಕ್ಕೆ ನಮ್ಮ ಎಲ್ಲರ ಒಂದು ಸಹಾಯ ಬೆಂಬಲ ಇರಲೇಬೇಕು. ನಮಗೋಸ್ಕರ ಇಷ್ಟೊಂದೆಲ್ಲ ಕಷ್ಟ ಪಡ್ತಿದ್ದಾರೆ, ಒಬ್ರು ಹೆಣ್ಮಗಳಾಗಿ ಮುಂದೆ ಬಂದಿದ್ದಾರೆ ಅಂದ್ರೆ ನಾವೆಲ್ಲ ವಿದ್ಯಾರ್ಥಿಗಳು ಒಂದುಗೂಡಿ ಈ ಒಂದು ನ್ಯಾಯಾಲಯದ ನೇಮಕಾತಿ ಏನ್ ಪ್ರಕ್ರಿಯೆ ಇದೆಯಲ್ಲ, ಎಲ್ಲ ಕೋರ್ಟಲ್ಲಿ ಒಂದೇ ರೀತಿ ಆಗುವಂಗೆ ಮಾಡಲೇಬೇಕು ನಾವು. ಸೊ ದಯವಿಟ್ಟು ಎಲ್ಲರೂ ಕೈ ಜೋಡಿಸಿ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಹಾಗೆ ಈ ಪ್ರೊಟೆಸ್ಟ್ಗೋಸ್ಕರನೇ ಒಂದು ವಾಟ್ಸಪ್ ಗ್ರೂಪ್ನ ಕ್ರಿಯೇಟ್ ಮಾಡಿದ್ದಾರೆ. ಯಾರೆಲ್ಲ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ, ದಯವಿಟ್ಟು ಎಲ್ಲರೂ ಜಾಯ್ನ್ ಆಗಿ. ಆ ವಾಟ್ಸಪ್ ಗ್ರೂಪ್ ಲಿಂಕು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಇರ್ತದೆ. ಹಾಗೆ ಇನ್ನೊಂದು, ಬೆಂಗಳೂರು ರೂರಲ್ ಕೋರ್ಟಲ್ಲಿ ರಿಕ್ವೈರ್ಮೆಂಟ್ ಆಗಿತ್ತಲ್ಲ, ಆ ವಿದ್ಯಾರ್ಥಿಗಳು ಇಂಟರ್ವ್ಯೂ, ಕೆಲವು ವಿದ್ಯಾರ್ಥಿಗಳು ಇಂಟರ್ವ್ಯೂ ಸೆಲೆಕ್ಷನ್ ಆಗಿದ್ದಾರೆ. ಆ ಇಂಟರ್ವ್ಯೂಗೆ ಸೆಲೆಕ್ಷನ್ ಆದ ವಿದ್ಯಾರ್ಥಿಗಳಲ್ಲಿ ಏನು ಕಳವಳ ಅಂದರೆ, ನಾವು ಇನ್ಮೇಲೆ ಸೆಲೆಕ್ಷನ್ ಆಗಲ್ಲ, ನಮಗೆ ರಿಜೆಕ್ಟ್ ಮಾಡಿ ಇನ್ನೊಂದು ನೋಟಿಫಿಕೇಶನ್ ಮಾಡ್ತಾರೆ ಅಂತ. ದಯವಿಟ್ಟು ಯಾರಿಗೂ ಮೋಸ ಆಗಲ್ಲ, ಇದರಲ್ಲಿ ಯಾರಿಗೂ ಮೋಸ ಆಗಲ್ಲ, ಎಲ್ರಿಗೂ ಒಳ್ಳೇದು ಮಾಡಬೇಕು ಅಂತಾನೆ ಹೋಗ್ತಾ ಇದ್ದಾರೆ. ಸೊ ಇವ್ರಿಗೆ ಏನಕ್ಕೆ ಮೋಸ ಆಗಲ್ಲ ಅಂತ ನೋಡೋದಾದ್ರೆ ನೋಡಬಹುದು, ಬೆಂಗಳೂರು ರೂರಲ್ ಕೋರ್ಟು ಒಂದು ನೋಟಿಫಿಕೇಶನ್ ಅಲ್ಲೇ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ ಅವರು ಯಾವ ರೀತಿಯಾಗಿ ನೇಮಕಾತಿ ಮಾಡ್ಕೋತೀವಿ ಅಂತ. PUC result ಈ ರೀತಿಯಾಗಿ ಕ್ಲಿಯರ್ ಆ ಥರ ಕೊಡಲ್ಲ. ಏನಂತಂದ್ರೆ ಕರ್ನಾಟಕ ಸಿವಿಲ್ ಸರ್ವಿಸ್ ರೂಲ್ಸ್ 1977, ಹಾಗೆ ಕರ್ನಾಟಕ ಸಬಾರ್ಡಿನೇಟ್ ಕೋರ್ಟ್ ರೂಲ್ 1982, ಹಾಗೆ ಕರ್ನಾಟಕ ಸಬಾರ್ಡಿನೇಟ್ ಕೋರ್ಟ್ ರೂಲ್ 2007 ಅಮೆಂಡ್ಮೆಂಟು, ಹಾಗೆ ಅಮೆಂಡ್ಮೆಂಟ್ 2021ರ ಪ್ರಕಾರ ಅವರು ಯಾವ ರೀತಿಯಾಗಿ ಸೆಲೆಕ್ಷನ್ ಮಾಡ್ಕೋತಿದ್ದಾರೆ ಅಂತ ಅಂದ್ರೆ ಸ್ಕಿಲ್ ಟೆಸ್ಟು ಮತ್ತೆ ಕ್ವಾಲಿಫೈಯಿಂಗ್ ಏನು ನಾವು ಮಾರ್ಕ್ಸ್ ಕಾರ್ಡ್ ಹಾಕಿರ್ತೀವಲ್ಲ, ಟೈಪಿಂಗು, PUC, ಅದನ್ನೆಲ್ಲ ಕನ್ಸಿಡರ್ ಮಾಡಿಬಿಟ್ಟು 1:5, ಒಂದು ಪೋಸ್ಟ್ಗೆ 5 ಜನ ಕರಿತೀವಿ. ಕರೆದ್ಬಿಟ್ಟು ಅದನ್ನ 5 ಮಾರ್ಕ್ಸ್ಗೆ ಇಂಟರ್ವ್ಯೂ ಮಾಡ್ತೀವಿ. ಇಂಟರ್ವ್ಯೂ ಮಾಡಿಬಿಟ್ಟು ಮತ್ತೆ 1:1 ಬಿಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಿಮಗೆ ಯಾರೆಲ್ಲ ಇಂಟರ್ವ್ಯೂ ಸೆಲೆಕ್ಷನ್ ಆಗಿದ್ದೀರಾ, ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ನಾಲ್ಕೈದು ದಿನ ಸ್ಟೇ ಆಗ್ಬಹುದು, ಬಟ್ ನಿಮ್ಗೆ ಯಾವುದೂ ಪ್ರಾಬ್ಲಮ್ ಆಗಲ್ಲ. ನೀವು ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು. ಈ ಒಂದು ಪ್ರೊಟೆಸ್ಟ್ಗೆ ನಿಮ್ಮ ಬೆಂಬಲ ಕೂಡ ಬೇಕು. ಪ್ರತಿಯೊಬ್ಬರು ಬೆಂಬಲನು ಇದ್ರೆ ಈ ಒಂದು ಪ್ರೊಟೆಸ್ಟ್ ಮುಂದುವರಿಯುತ್ತದೆ. ಸೊ ದಯವಿಟ್ಟು ಯಾರಿಗೂ ಇದರಲ್ಲಿ ಮೋಸ ಆಗಲ್ಲ. ಎಲ್ಲರೂ ಕೈ ಜೋಡಿಸಿ, ಎಲ್ಲರೂ ಕೈ ಜೋಡಿಸಿ ನಾವು ಈ ಒಂದು ನ್ಯಾಯಾಲಯದಲ್ಲಿ ಏನು ನೇಮಕಾತಿ ಆಗ್ತಿದೆಯಲ್ಲ, ಈ ನೇಮಕಾತಿಯ ಒಂದು ವಿಧಾನವನ್ನ ಬದಲಾವಣೆ ತರಲೇಬೇಕು. ಹಾಗೂ ಸೊ ಕೂಡ ಕೈ ಜೋಡಿಸ್ಬಿಟ್ಟು ಇದಕ್ಕೆ ಪ್ರೊಟೆಸ್ಟ್ ಮಾಡೋಣ. ಸೊ ದಯವಿಟ್ಟು ಎಲ್ಲರೂ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗಿ. Thank you.